ಹಾಯ್, ಹಲೋ, ನಮಸ್ಕಾರ ನನ್ನವರೆಲ್ಲರಿಗೂ. ಎಲ್ಲರೂ ಏನು ಮಾಡ್ತಿದ್ದೀರಾ? ಏನೇನು ತಿಂದ್ರಿ? ಏನೇನು ಬಿಟ್ರಿ? ನೀವೇನು ತಿಂತೀರೋ, ಏನು ಮಾಡ್ತೀರೋ ನೀವೇ ಹೇಳಬೇಕು, ನನಗಂತೂ ಗೊತ್ತಾಗಲ್ಲ. ನಾನು ತಿನ್ನೋದಂತೂ ನಿಮ್ಗೆ ಹೇಳ್ತೀನಿ, ನೀವು ಕೇಳ್ತೀರೋ ಬಿಡ್ತೀರೋ ಅದು ಗೊತ್ತಿಲ್ಲ. ಇನ್ನು ಮ್ಯಾಟ್ರ್ ಏನಪ್ಪ ಇವತ್ತಿಂದು ಅಂದರೆ, ನಮ್ಮ ಮನೇಲಿ ಮಟನ್ ತಿನ್ನಬೇಕು ಅಂತ ಕೇಳಿದೆ ನಮ್ಮ ಮನೆಯವ್ರಿಗೆ. ಅದರಿಂದ 2 kg mutton ತಂದುಕೊಟ್ಟಿದ್ದಾರೆ. ಸಖತ್ತಾಗಿದೆ ಮಟನ್ನು, ನೋಡ್ತೀರಾ? ನೋಡಿ, ಇದು ನೋಡೋದಕ್ಕಿಂತ ಮುಂಚೆ ಮಟನ್ ಹೇಗಿದೆ, ಯಾವ ಥರ ಇದೆ, ಎಷ್ಟಿದೆ ಅಂತ ನೋಡೋದಕ್ಕಿಂತ ಮುಂಚೆ ನಮ್ಮ ಮನೆಯವ್ರು ಹೇಳ್ಬಿಟ್ಟಿದ್ದಾರೆ, ನಿಂಗೆ ಮಟನ್ ತಾನೇ ಬೇಕು, ತಿಂದು ಸಾಯವ ಅಂತ ಹೇಳಿ 2 kg ತಂದಿದ್ದಾರೆ. ಸಖತ್ತಾಗಿದೆ, ನೀವು ಊಹೆನೇ ಮಾಡಿರಲ್ಲ, ಅಷ್ಟು ಚೆನ್ನಾಗಿದೆ. ಆದರೆ ಅವ್ರಿಗೆ ಮಟನ್ ಬೇಡವಂತೆ, ನಮ್ಮ ಮನೆಯವ್ರಿಗೆ ನನ್ನ ಮಕ್ಕಳಿಗೆ ಮಟನ್ ಬೇಡವಂತೆ, ನಾನೊಬ್ಬಳೇ ಮಾಡ್ಕೊಂಡು ತಿನ್ಬೇಕಂತೆ. ನೀನು ಏನಾರು ಮಾಡ್ಕೊಂಡು ತಿನ್ನು, ಬಿರಿಯಾನಿನಾದರೂ ಮಾಡ್ಕೋ, ಸಾರಾದರೂ ಮಾಡ್ಕೋ, ಮಟನ್ ಚಾಪ್ಸ್ ಆದರೂ ಮಾಡ್ಕೋ, ಇಲ್ಲ ಹಸೆದಾದರೂ ತಿನ್ಕೋ, ನಿನಗೆ ಬಿಟ್ಟಿದ್ದು. ನನಗೆ ಮಾತ್ರ, ನಮಗೆ ಮಾತ್ರ ರೊಟ್ಟಿ ಚಟ್ನಿ ಮಾಡಿಕೊಡು ಅಂತಂದರು. ಚಟ್ನಿ ಮಾಡೋಕ್ಕೆ ಕಾಯಿ ಇರಲಿಲ್ಲ, ಕರೆಂಟ್ ಇರಲಿಲ್ಲ. ಅದರಿಂದ ಸೋರೆಕಾಯಿ ಸಾರು ಮಾಡಿದ್ದೆ. ಅದಿವತ್ತು ಗೊಜ್ಜು ಪಲ್ಯ ಆಗಿ ಕನ್ವರ್ಟ್ ಆಗಿತ್ತು. ಕನ್ವರ್ಟ್ ಆಗಿತ್ತು ಅಂದರೆ ಅದನ್ನು ಮಾಡಿ 4 ದಿವಸ ಇವತ್ತಿಗೆ. ನಮ್ಮ ಮನೇಲಿ ನಾನು ಏನೇ ಅಡುಗೆ ಮಾಡಿದ್ರು ಬಿಸಾಕಲ್ಲ, ತಿಂದೇ ಖಾಲಿ ಮಾಡ್ತಾರೆ. ನಾನು ಊರಿಗೆ ಹೋಗೋ ಸಮಯ ಬಂತು, ಅದನ್ನು ಮಾಡ್ದಾಗಿಂದ 2 ದಿವಸ. ಅದರಿಂದ ಅದು ಹಾಗೆ ಉಳ್ಕೊಂಡಿತ್ತು ಫ್ರಿಡ್ಜಲ್ಲಿ. ಅದನ್ನು ತೆಗ್ದು ಬಿಸಿ ಇಕ್ಕಿ ರೊಟ್ಟಿ ಮಾಡ್ಕೊಡ್ತೀನಪ್ಪ ಅಂದೆ. ನೀ ಏನಾದರೂ ಮಾಡು, ಉಪ್ಪು ಮೆಣಸಿನ್ಕಾಯಿ ಹಾಕ್ಕೊಟ್ಬಿಡು, ರೊಟ್ಟಿ ಮಾಡ್ಕೊಟ್ಬಿಡು ನನಗೆ ಅಂತ ನನ್ನ ಮಕ್ಕಳು ನಮ್ಮ ಮನೆಯವರು 3 ಜನನೂ ಕೇಳಿದ್ರು. ಯಾಕೆ ಅಂದರೆ ನಾನು ಮಾಡೋ ರೊಟ್ಟಿ ಅಷ್ಟು ಚೆನ್ನಾಗಿರುತ್ತೆ ಅಂತ. ಅದಕ್ಕೆ ಅವ್ರಿಗೋಸ್ಕರ ರೊಟ್ಟಿ ಮಾಡ್ತಾಯಿದ್ದೀನಿ. ಅವ್ರು ತಿಂದಾದ್ಮೇಲೆ ನಾನು ತಿನ್ನೋಕ್ಕೆ ರೆಡಿ ಮಾಡ್ಕೊತೀನಿ. ನೀವು ರೆಡಿಯಾಗಿ ನಾನು ಏನೇನು ಮಾಡ್ಕೊತೀನಿ ತಿನ್ನೋಕ್ಕೆ ಅಂತ ನೋಡೋಕ್ಕೆ, ಓಕೆನಾ? ಈಗ ಬನ್ನಿ, ರೊಟ್ಟಿನೂ ಸೋರೆಕಾಯಿ ಗೊಜ್ಜು ಅಂತಿರೋ, ಪಲ್ಯ ಅಂತಿರೋ, ಸಾರು ಅಂತಿರೋ, ನನಗಂತೂ ಗೊತ್ತಿಲ್ಲ, ಏನಾದರೂ ಅಂದ್ಕೊಳ್ಳಿ. ಒಟ್ಟಿನಲ್ಲಿ ಶುಚಿಯಾಗಿರೋವಂಥದ್ದು, ರುಚಿಯಾಗಿರೋವಂಥದ್ದು, ಆರೋಗ್ಯವಾಗಿರೋವಂಥದ್ದಂತೂ ಹೇಳ್ತೀನಿ, ಆಯಿತಾ? ಯಾವುದೇ ಕೆಮಿಕಲ್ ಇಲ್ಲ, ಯಾವುದೇ ಕಸ ಇಲ್ಲ, ಯಾವುದೇ ಗಲೀಜಿಲ್ಲ, ಅಚ್ಚುಕಟ್ಟಾಗಿ ಮಾಡಿರೋದು, ನೀಟಾಗಿ ಮಾಡಿರೋದು, ಫ್ರೆಶ್ ಆಗಿರೋ ಹಸಿ ಅವರೆಕಾಯಿ ಹಾಕಿ, ಫ್ರೆಶ್ ಆಗಿರೋ ಸೋರೆಕಾಯಿ ಹಾಕಿ ಮಾಡಿರೋ ಅಂಥದ್ದು. ಬನ್ನಿ ನೋಡ್ಕೊಂಬರೋಣ. ಓಕೆ, ಎಲ್ಲ ಮಾಡ್ತಾರೆ, ಮಾಡಲ್ಲ ಅಂತಲ್ಲ, ಯಾರು ಮಾಡಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಮಾಡ್ತಾರೆ, ಕೆಲವ್ರು ಮಾಡಲ್ಲ, ಕೆಲವ್ರು ತಿನ್ನಲ್ಲ, ಕೆಲವ್ರಿಗೆ ಅದ್ರ ಗಂಧನೇ ಗೊತ್ತಿರಲ್ಲ. ಅಂಥವ್ರು ಅಕ್ಕ ಸಖತ್ತಾಗಿತ್ತಕ್ಕಂತಾರೆ, ಅದು ತುಂಬ ಖುಷಿ ಕೊಡುತ್ತೆ. ಇನ್ನು ಕೆಲವರು ಅಯ್ಯೋ ಅದ್ಯಾರು ಮಾಡಬಾರ್ದಾ, ಅದ್ಯಾರು ನೋಡಬಾರ್ದಾ, ಬರೀ ಇದೇವೇ ಕೊಂಕ ಮಾತು. ನಾನು ಹೇಳಿದ್ದೀನ, ಯಾರು ಮಾಡಿರಲ್ಲ, ಯಾರು ತಿಂದಿರಲ್ಲ ಅಂತ. ಬಟ್ ನಾನು ಮಾಡೋ ಥರ ಅತಿ ಕಮ್ಮಿ. ನಾನು ಎಣ್ಣೆ ಬಳಸ್ದಂಗೆ, ತುಪ್ಪ ಬಳಸ್ದಂಗೆ, ಬೆಣ್ಣೆ ಬಳಸ್ದಂಗೆ. ಅದ್ಯಾರೋ ಮೊನ್ನೆ ಕಮೆಂಟ್ ಹಾಕೋರು, ಮುದ್ದೆಗೊಂಚೂರ ಎಣ್ಣೆನೋ ಬೆಣ್ಣೆನೋ ಹಾಕವ ತಾಯಿ ಅಂತ. ಅವ್ವ ತಾಯಿ, ಸಾರಿಗೆ ಎಣ್ಣೆ ಹಾಕೊಂಡು ತಿನ್ನೋದು ಕಷ್ಟ ಆಗಿದೆ ಇವತ್ತು. ಬರೀ ಕೆಮಿಕಲ್ಲು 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 ಅಂಥದ್ರಲ್ಲಿ ಮುದ್ದೆಗೆ ಬೇರೆ ಉಯ್ಬೇಕಾ ಎಣ್ಣೆನಾ? ಅದೇನೋ ಕುಣಿಲಾರ್ದಳು ನೆಲ ಡೊಂಕೊಂದಂತಲ್ಲ, ಹಂಗೆ ನಿನಗೆ ಮಾಡಕ್ಕೆ ಬರಲಿಲ್ಲ, ನೀನು ಎಣ್ಣೆ ಉಯ್ಬೇಕು ಬೆಣ್ಣೆ ಉಯ್ಬೇಕಂದ್ರೆ ಉಯ್ಕೊಂಡು ಮಾಡ್ಕೊಂಡು ತಿನ್ಕೊಂಡು ಹಾಕೋ ಹೋಗೇನ. ನಾವು ಹಂಗಲ್ಲ, ಇರೋದನ್ನೇ ಎಲ್ಲ ಕಂಟ್ರೋಲ್ ಮಾಡಿ ನೀಟಾಗಿ ಮಾಡ್ಕೊಂಡು ತಿನ್ನೋರು ನಾವು. ಬೇರೆಯವ್ರಿಗಷ್ಟೇ ನೀವು ಹಿಂಗೆ ಮಾಡ್ಕೊಂಡು ತಿನ್ನಿ ಅಂತ ಹೇಳೋರು.
ಹೇಳೋದೊಂದು ಮಾಡೋದೊಂದಿಲ್ಲ. ಇನ್ನಂಥವ್ರು ಸಾವಿರ ಜನ ಇರ್ತಾರೆ, ನಿಮಗೂ ಗೊತ್ತಲ್ವಾ? ನಾನು ಮಾಡೋದು ನನ್ನವ್ರಿಗೋಸ್ಕರ. ಈಗ ಬನ್ನಿ, ನಮ್ಮ ಮನೆಯವ್ರಿಗೆ ನನ್ನ ಮಕ್ಕಳಿಗೆ ಈ ಥರ ಮಾಡಿಕೊಡ್ತಾ ಇದ್ದೀನಿ, ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಹಂಗೆ ಮಾಡುವಾಗಲೇ ಒಂದು ನಾನು ತಿನ್ಕೊತೀನಿ, ತಿಂದಲೇ ಮಾತ್ರ ಕೊಡಲ್ಲ. ಇನ್ನು ನಾನು ಮಟನ್ ತೊಳ್ದು ಬೊಳ್ದು ಈರುಳ್ಳಿ ಬೆಳ್ಳುಳ್ಳಿ ಸುಲ್ದಿ ಅದಕ್ಕೆ ಉಪ್ಪು ಖಾರ ಸುರ್ದು ಮಾಡೋವರೆಗೂ ಹೊಟ್ಟೆ ಇರ್ತದಾ? ಅದು ನನ್ನ ಹೊಟ್ಟೆ ಯಪ್ಪ, ನೀವು ಕನ್ಸು ಕಾಣ್ಬೇಕಷ್ಟೇ ನಮ್ಮ ಅಕ್ಕ ಮಾಡ್ಕೊಂಡು ತಿನ್ನೋವರೆಗೂ ಮಧ್ಯಾಹ್ನದವರೆಗೂ ಹಸ್ಕೊಂಡಿರ್ತಾಳೆ ಅಂತ. ಇಲ್ಲ, ಮಾಡುವಾಗಲೇ ತಿನ್ಕೊಂಬಿಡ್ತೀನಿ ಒಂದೋ ಎರಡೋ ಬಿಸಿ ಬಿಸಿದು. ಆಮೇಲೆ ನೆಕ್ಸ್ಟ್ಗೆ ರೆಡಿ ಮಾಡ್ಕೊಳ್ಳೋಣ, ನೋಡೋಣ. ಕಮನ್ ಹಂಗೆ ನೀವು ಅಕ್ಕ ನಾನು ಇಂಥ ತಿಂಡಿ ಮಾಡಿದ್ದೀನಿ, ಇಂಥ ಊಟ ಮಾಡಿದ್ದೀನಿ, ಇವತ್ತು ಇಂಥ ತಿಂದಿದ್ದೀನಿ ಅಂತ ಕಮೆಂಟ್ ಹಾಕ್ಬೇಕು ನನಗೆ. ನಂಗೆ ತುಂಬ ಖುಷಿ ಆಗುತ್ತೆ ತಿನ್ನೋರು ಉಣ್ಣೋರು ನಾನು ಇಂಥ ತಿಂದೆ ಉಂಡೆ ಅಂತ ಹೇಳಿದ್ರೆ ಕೇಳೋಕ್ಕೆ. ಇವತ್ತು ಬದುಕಿರೋದೇ ದೇಹ ತಿನ್ನೋಕ್ಕೆ ಉಣ್ಣೋಕ್ಕೆ ಅಲ್ವಾ? ತಿಂದ್ರೆ ಉಂಡ್ರೆ ದುಡಿಯೋದು. ಕೆಲವ್ರು ಹೇಳ್ತಾರೆ ನೀನು ಬದುಕೋಕ್ಕೋಸ್ಕರ ತಿನ್ನಲ್ಲ, ತಿನ್ನೋಕ್ಕೋಸ್ಕರನೇ ಬದುಕಿದ್ಯಾ ಅಂತ. ಯಾವುದೋ ಒಂದೊಂದು ತುತ್ತುಗೂ ಮೂರು ಮೂರು ಹೊತ್ತು ಹಸ್ಕೊಂಡಿದ್ದೀವಿ. ಒಂದು ಟೈಮಲ್ಲಿ ಹಸ್ಕೊಂಡಿದ್ದೀನಿ. ಒಂದೊಂದು ತುತ್ತು ಅನ್ನಕ್ಕೂ ಭಿಕ್ಷೆ ಬೇಡಿದ್ರೆ ಒಂದು ಟೈಮಲ್ಲಿ ಒಂದು ತುತ್ತು ಅನ್ನ ಹುಟ್ಟಿಲ್ಲ. ಅವತ್ತೊಬ್ರು ಮನೆ ಬಾಗ್ಲಿಗೆ ಹೋದವಳು ಬಿಟ್ಟೋಳು ನಾನು. ಯಾವತ್ತೂ ಇಷ್ಟು ಸಾರು ಸಿಗ್ಲಿಲ್ಲ ನನ್ನ ಮಕ್ಕಳು ಅನ್ನಕ್ಕೆ. ನಾನು ಉಪವಾಸ ಇದ್ರು ಪರವಾಗಿಲ್ಲ, ಚಿಕ್ಕ ಮಕ್ಕಳು ಇಷ್ಟು ಸಾರು ಕೇಳಿದೆ ಪಕ್ಕದ ಮನೆಯವ್ರಿಗೆ, ಸಾರಿದ್ರು ಮಾಡಿಲ್ಲ ಅಂದ್ಬಿಟ್ರು. ಅವತ್ತಿನ ಪರಿಸ್ಥಿತಿ ಏನು ಮಾಡೋಕ್ಕಾಗಲ್ಲ. ಅವತ್ತು ನಾನು ಬೇರೆಯವ್ರ ಮನೆ ಬಾಗ್ಲಿಗೆ ಹೋದೋಳು, ಹೋಗೋದನ್ನ ಬಿಟ್ಟೋಳು. ಇವತ್ತಿಗೂ ನಮ್ಮ ಊರಲ್ಲೇ ಆಗಲಿ ನಾನು ಇರೋ ತಾವಲ್ಲೇ ಆಗಲಿ ಇಷ್ಟು ಓಪನ್ ಆಗಿ ಒಂದು ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ ನಾನು ಪಬ್ಲಿಕ್ಕಲ್ಲಿ ಅಂದರೆ ನೀವು ನಂಬ್ಕೋಬೇಕು. ಅಕ್ಕಪಕ್ಕದವರೆಲ್ಲ ನೋಡ್ತಾರಲ್ವಾ, ನಾನು ಇರೋದೇ ಹೇಳ್ತಾ ಇದ್ದೀನಿ. ನಮ್ಮನೆ ಪಕ್ಕದ ಮನೇಲಿ ಯಾರಿದ್ದಾರೆ ಅಂತ ಗೊತ್ತಿಲ್ಲ. ಜನ ಹೇಳ್ತಾರೆ ನೀನು ಹಂಗೆ ಹಿಂಗೆ ಅಂತ. ನಮ್ಮ ಸ್ವಂತ ನಮ್ಮ ತಾಯಿ ತಂದೆ ಊರಲ್ಲಿ ಒಬ್ರು ಮನೆ ಬಾಗ್ಲಿಗೆ ಹೋಗಲ್ಲ. ನಮ್ಮ ಗಂಡನ ಮನೇಲಂತೂ ಪಕ್ಕದ ಮನೇಲಿ ಹೆಸರೇನು ಅಂತಾನೆ ಗೊತ್ತಿಲ್ಲ. ಇಷ್ಟು ಓಪನ್ ಆಗಿ ಹೇಳ್ತಾ ಇದ್ದೀನಿ. ಜಾಸ್ತಿ ತಲೆ ತಿಂತಾ ಇದ್ದೀನಾ? ಏನೋ ಒಂದು ಖುಷಿ ನಿಮ್ಮ ಹತ್ರ ಹೇಳ್ಕೋಬೇಕು ಅಂತ ಅದಕ್ಕೆ ಹೇಳ್ಕೊಂಡೆ, ಕ್ಷಮೆ ಇರಲಿ. ಬನ್ನಿ ನೆಕ್ಸ್ಟ್ ಇವಾಗ ಏನು ಮಾಡ್ತೀನಿ ಅಂತ ನೋಡೋಣ ಬನ್ನಿ. ಬನ್ನಿ ಬನ್ನಿ ನೋಡ್ಕೊ ಬನ್ನಿ. ಏನೇನು ಮಾಡ್ತೀನಿ ಗೊತ್ತಾ? ನಾನು 2 ಬಟ್ಲು ರವೆ, ಸಣ್ಣ ರವೆ, ಉಪ್ಪಿಟ್ಟು ಮಾಡೋ ರವೆ, 2 ಬಟ್ಲು ರಾಗಿ ಹಸಿಟ್ಟು ಹಾಕಿ ಪುಡಿ ಉಪ್ಪಾಕಿ ಹಸಿಟ್ಟನ್ನ ಅರ್ಧ ಗಂಟೆ ಚೆನ್ನಾಗಿ ನೆನೆಸಿ ರೊಟ್ಟಿ ಬಳಿತಾ ಇದ್ದೀನಿ. ಕೆಲವ್ರು ಹೇಳ್ತಾರೆ ಇದನ್ನು ದೋಸೆ ಹಿಟ್ಟು ಬಳಿತಾ ಇದೆಯಾ, ದೋಸೆ ಹುಯ್ತಾ ಇದೆಯಾ, ಇದು ರೊಟ್ಟಿ ಮಾಡೋದಾ, ರೊಟ್ಟಿ ಹಿಂಗ, ರೊಟ್ಟಿ ಹಂಗ, ನಮ್ಮ ಕಡೆ ಹಿಂಗೆ, ಬೆಳೆಕಾಳಂಗೆ, ಬದನೆಕಾಯಿ ಹಂಗೆ, ಇನ್ನು ಹೆಂಗೆಂಗೋ ಹೇಳ್ತಾರೆ. ನಾನು ಅಂಥವ್ರಿಗೆ ಏನು ಮಾಡೋಕ್ಕಾಗಲ್ಲ. ನಮ್ಮ ಕಡೆ ನಾವು ರೊಟ್ಟಿ ಮಾಡೋದು ಹಿಂಗೇನೆ ಅಂತ ಹೇಳ್ತೀನಿ. ನಮ್ಮ ಕಡೆ ಹಸಿಟ್ಟು ಕಲಿಸ್ಕೊಂಡು ಅರ್ಧ ಗಂಟೆ ನೆನೆಸಿ ಹಂಚು ಚೆನ್ನಾಗಿ ಕಾಯಿಸಿ ಹಂಚಿನ ಮೇಲೆ ಬಳಿತೀವಿ ಹಸಿಟ್ಟು ಇಟ್ಕೊಂಡು. ಈ ಥರ ಬರುತ್ತೆ ರೊಟ್ಟಿ. ಕೆಲವರು ಅನ್ನ ಹಾಕ್ತಾರೆ, ಬಿಸಿನೀರು ಹಾಕ್ತಾರೆ, ಬಡಿತಾರೆ. ಒಬ್ಬೊಬ್ಬರ ಕಡೆ ಒಂದೊಂದು ಥರ ಇರುತ್ತೆ, ಅದು ಅರ್ಥ ಮಾಡ್ಕೋಬೇಕು. ನಾವಿರೋದು ಬೆಂಗಳೂರು ಸೈಡು, ಯಡೂರು ಕಡೆ, ಮಂಡ್ಯ ಕಡೆ ನೀವೆಲ್ಲೇ ಹೋಗಿ ರೊಟ್ಟಿ ಮಾಡೋದೇ ಹಿಂಗೆ. ಇನ್ನು ಅನ್ನೋರಿಗೆ ಎಷ್ಟು ಹೇಳೋಕ್ಕೂ ಹೇಳ್ಬೇಕು ಅಂತ ಅನ್ಸಲ್ಲ, ಬಿಟ್ಟಾಕಣ. ಬನ್ನಿ ಈಗ ನಮ್ಮ ಕಡೆಯವ್ರಿಗೆ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಈ ಥರ ರೊಟ್ಟಿ ಬೆಳೆದ್ಬಿಟ್ಟು ಒಂದು ತಟ್ಟೆ ದಬಾಕ್ಬಿಟ್ರೆ ಸಖತ್ತಾಗಿ ಬರುತ್ತೆ. ಇದು ಒಲೆ ಮೇಲೆ ಮಾಡಿ ತಿನ್ನಬೇಕು, ಇನ್ನೂ ಸೂಪರಾಗಿರುತ್ತೆ.
ಗ್ಯಾಸ್ ಮೇಲೆ ಮಾಡೋದ್ರಿಂದ ಅಷ್ಟಕ್ಕಷ್ಟೇ, ನನಗೇನು ಇಷ್ಟ ಆಗಲ್ಲ. ಬಟ್ ಹೆಂಗೋ ಪರವಾಗಿಲ್ಲ, ಇವಾಗ ಪ್ರಪಂಚ ನಡೀತಿರೋದೇ ಇದ್ರ ಮೇಲಲ್ವಾ. ಒಲೆ ಮೇಲೂ ಮಾಡೋಣ. ಮನೆ ಬೇರೆ ಕಡೆ ಶಿಫ್ಟ್ ಮಾಡಬೇಕಂತ ಇದ್ದೀನಿ. ಶಿಫ್ಟ್ ಮಾಡಿದಾಗ ಒಲೆ ಮೇಲೂ ಮಾಡಿ ತೋರಿಸ್ತೀನಿ, ತುಂಬ ಚೆನ್ನಾಗಿರುತ್ತೆ. ಇನ್ನು ಸೋರೆಕಾಯಿ ಹಸೆಕಾಯಿ ಕಾಂಬಿನೇಷನು ಸಖತ್ತಾಗಿದೆ, ಹೇಳ್ಬಾರ್ದು ನಿಜವಾಗ್ಲೂ. ಇವಾಗ ಯಾರ್ಯಾರು ಇನ್ನೂ ತಿಂದಿಲ್ಲ, ಉಪವಾಸ ಇದ್ದೀರಾ, ನೀವು ಊಟ ಟೈಮಲ್ಲಿ ನೋಡ್ತಾ ಇದ್ದೀರಾ, ತಿಂಡಿ ಟೈಮಲ್ಲಿ ನೋಡ್ತಾ ಇದ್ದೀರಾ, ನನಗಂತೂ ಗೊತ್ತಿಲ್ಲ. ಅಂತೂ ನಿಜವಾಗ್ಲೂ ಹಸಿದಾಗ ಸಿಕ್ಕರೆ ಅಮೃತ ಅಂತ ಹೇಳ್ತಾರೆ ಅನ್ನ. ಸಖತ್ತಾಗಿ ಬಂದಿದೆ, ನಿಜ ಚೆನ್ನಾಗಿದೆ. ಬಿಸಿ ಬಿಸಿ ತಿನ್ಕೋಬೇಕು, ಚೆನ್ನಾಗಿ ಮಾಡಿದ್ದೀನಿ. ನಾನೇನು ಅಷ್ಟು ದೊಡ್ಡ ಕಲಾವಿದೆ ಅಂತ ಹೇಳಲ್ಲ, ಏನೋ ಕಲ್ತಿರೋದ್ರಲ್ಲಿ ಅಡುಗೆ ಮಾಡೋದು ಸೂಪರಾಗಿ ಮಾಡ್ತೀನಿ. ಹಸಿವು ನಮ್ಮನ್ನು ಕಲಿಸಿರೋದು ಇದೆಲ್ಲನೂ. ಅದೇನೋ ಹೇಳ್ತಾರಲ್ಲ, ಕಸ್ಬಿದ್ರೆ ಎಲ್ಲಾದರೂ ಹೋಗಿ ಜೀವನ ಮಾಡ್ಬೋದು ಅಂತ. ಹಂಗೆ ಇನ್ನು ಎಲ್ಲರಿಗೂ ಹಾಕ್ಕೊಟ್ಟೆ, ತಿಂತಾ ಇದ್ದಾರೆ. ರೊಟ್ಟಿ ಗುರುಗಳು ನಮ್ಮ ಮನೇಲಿ, ನಾನು ಮಾಡೋ ರೊಟ್ಟಿಗೆ ಫಿದಾ ಆಗ್ಬಿಡ್ತಾರೆ. ನನ್ನ ಮಗನೂ ತಿಂತಾ ಇದ್ದಾನೆ, ನೀವೇ ನೋಡ್ತಾ ಇದ್ದೀರಾ, ಸುಳ್ಳು ಹೇಳಿದ್ದೀನಾ? ಇವ್ರು ಈಗ ತಿಂದ್ಬಿಟ್ಟು ಮಲ್ಕಂತಾರೆ. ಮಟನ್ ಏನಿದ್ರು ನನ್ನ ಒಬ್ಳಿಗೆ. ಓಕೆ, ಇನ್ನು ಮಟನ್ ಸುದ್ದಿ ನೋಡೋಣ ಬನ್ನಿ ಹಂಗೇನೆ. ನೋಡಿ, ಇಷ್ಟು ಮಟನ್ ತಂದ್ಕೊಟ್ಟಿದ್ದಾರೆ ನನಗೆ. ನಾಟಿ ಮರಿ, ಮರಿ ಕುಯ್ಯಿಸ್ಕೊಂಡು ಅಲ್ಲೇ ನಿಂತ್ಕೊಂಡು ತಂದಿದ್ದಾರೆ ತಿನ್ನಬೇಕು ಅಂತ ಹೇಳಿದ್ದಕ್ಕೆ. ಈ ನಾನು ಏನು ಕೇಳಿದ್ರೆ ಅದಕ್ಕೆ ಡಬ್ಬಲ್ ತಂದ್ಕೊಡ್ತಾರೆ. ಅದು ಎಷ್ಟು ಖುಷಿ ಆಗುತ್ತೆ ನನಗೆ ಹೇಳೋಕ್ಕೆ ನಿಮ್ಮ ಹತ್ರ ಅಂದರೆ ನಾಚಿಕೆನೂ ಆಗುತ್ತೆ, ಖುಷಿನೂ ಆಗುತ್ತೆ. ಆದರೆ ಏನು ಮಾಡೋದು, ಹೊಟ್ಟೆ ರೂಢಿ ಆಗ್ಬಿಟ್ಟೈತೆ ಅಭ್ಯಾಸ. ಯಾಕೆ ತಿನ್ನೋದಕ್ಕೆ ಉಣ್ಣೋದಕ್ಕೆಲ್ಲ ನಾಚ್ಕೋಬಾರ್ದು. ಇಷ್ಟು ಮಟನ್ ತಂದಿದ್ದಾರೆ, ಇದನ್ನು ಇವಾಗ ಮಾಡಿಕೊಂಡು ನಾನು ತಿನ್ನಬೇಕು. ಎಲ್ಲ ರೆಡಿ ಮಾಡ್ತಾ ಇದ್ದೀನಿ ನೋಡಿ. ಈರುಳ್ಳಿ ಬೆಳ್ಳುಳ್ಳಿ ಸುಲ್ಕೋಬೇಕು, ರೆಡಿ ಮಾಡ್ಕೋಬೇಕು. ಆದರೆ ಜೊತೆಗೆ ನನಗೆ ಏನಾದರೂ ಒಂದು ಇರಲೇಬೇಕು. ಇದಿಲ್ಲ ಅಂದರೆ ಆಗಲ್ಲ. ಇದಿದ್ದರೆ ಇದು ಇದು ಆಮೇಲೆ ಇದು ಎಲ್ಲ ರೆಡಿ ಆಗೋದು. ಇಲ್ಲ ಅಂದರೆ ಆಗಲ್ಲಪ್ಪ, ಏನು ಮಾಡೋಕ್ಕಾಗಲ್ಲ. ಮೂರನ್ನು ಬಿಟ್ಟವ್ರು ಊರಿಗೆ ದೊಡ್ಡವರು ಅಂತಾರಲ್ಲ, ಅಂಥವ್ರು ನಾವು. ಹಾಂ, ನೋಡಿದ್ರಲ್ಲ ನಿಮ್ಮ ಅಕ್ಕನ ವ್ಲಾಗ್ ಹೆಂಗಿದೆ ಅಂತ. ರೊಟೀನು ಏನೇನಂತೀರ ಅಂದ್ಕೊಳ್ಳಿ, ಹಿಂಗೆ ಇರೋದು. ಜೊತೆಗೆ ಇದೊಂದು ಸಖತ್ತಾಗಿದೆ. ಜೀವನ ನಡೆಯಲ್ಲ ಗುರು, ಜೀವನ ನಡೆಯಲ್ಲ. ಏನು ಮಾಡೋದು, ಅಷ್ಟು ನೋವು ಪಟ್ಬಿಟ್ಟಿದ್ದೀವಿ, ಅಷ್ಟು ಕಷ್ಟ ಪಟ್ಬಿಟ್ಟಿದ್ದೀನಿ ನಾನು ತಿನ್ನೋದಕ್ಕೆ ಉಣ್ಣೋದಕ್ಕೆ ಅನ್ನೋದು ವಿಷಯಕ್ಕೆ. ಸಾಕ್ಷಿ ಬೇಕಾ? ಸಾಕ್ಷಿ ಹೇಳು ಸಾಗರು, ಸಾಕ್ಷಿ ಹೇಳು, ನಾವು ಊಟಕ್ಕೆ ಏನೆಲ್ಲ ಕಷ್ಟಪಟ್ಟಿದ್ದೀವಿ ಟೈಮಲ್ಲಿ ಅಂತ.
ಕಷ್ಟಪಟ್ಟಿದ್ದೀವಿ.
ಇಲ್ಲಿ ಬಾ, ಇಲ್ಲಿ ಬಾ.
ಬರಿತಾ ಇದ್ದೀನಿ, ಕಷ್ಟಪಟ್ಟಿದ್ದೀವಿ.
ಏಯ್ ಬಾರ ಒಂದ್ ಹೆಜ್ಜೆ. ಬರಿತಾ ಇದೆಯಾ? ಬಂದೆ ಬಂದೆ, ನಾನೇ ಬರ್ತೀನಿ. ಬರಿತಾವನಂತ ಇರಿ ಫ್ರೆಂಡ್ಸ್. ಅವಮಾನ ಅನುಮಾನ ಎಲ್ಲ ಪಟ್ಬಿಟ್ಟಿದ್ದೀವಿ. ತೋರಿಸ್ತೀನಿ ತಡೀರಿ. ಹೇಳಮ್ಮ.
ಹ್ಞೂ, ಒಂದು ಟೈಮಲ್ಲಿ ಅವಮಾನ ಎಲ್ಲಾನು ಪಟ್ಟಿದ್ದೀವಿ, ಆದ್ರೆ ಇವಾಗಿಲ್ಲ, ಮುಂಚೆ.
ಮುಂಚೆ. ಅದಕ್ಕೆ ಇವಾಗ ಏನು ಮಾಡ್ತೀವಿ?
ನೆಮ್ಮದಿಯಾಗಿದ್ದೀವಿ, ಖುಷಿಯಾಗಿ.
ಏನು ಸಿಕ್ಕಿದ್ರು
ನೆಮ್ಮದಿಯಾಗಿ ತಿಂತೀವಿ, ನೆಮ್ಮದಿಯಾಗಿರ್ತೀವಿ.
ಹೊಟ್ಟೆ ತುಂಬ ಸಿಕ್ಕಾಪಟ್ಟೆ ಅಷ್ಟೇ.
ತಿಂತೀವಿ
ನಮ್ಮನೆ ರಂಗೋಲಿ, ಏಯ್ ಸ್ಲಿಪ್ಪರ್ ಎಲ್ಲ ರಂಗೋಲಿ ಅರ್ಥ ಇತ್ತ ಬಿಟ್ಟಿದೆ, ಸೈಡಿಗೆ ಬಿಟ್ಕೊಳ್ರ.
ಆಯ್ತು.
ಏನಾಯ್ತು? ಸಾಂಬಾರು ಪುಡಿ ಮಾಡಿಸಿದ್ದೆ, ಖಾರ ಜಾಸ್ತಿ ಆಗ್ಬಿಟ್ಟೈತೆ ಸ್ವಲ್ಪ, ಅದಕ್ಕೆ ಸ್ವಲ್ಪ ಧನಿಯಾ ತಂದು ಒಣಗಾಕಿದ್ದೆ, ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ. ಓಕೆನಾ? ಏನಾದರೂ ತಪ್ಪಾಗಿ ಮಾತಾಡಿದ್ರೆ ಕ್ಷಮಿಸಿ, ಒಳ್ಳೇದು ಮಾತಾಡಿದ್ರೆ ಹರ್ಸಿ ಹಾರೈಸಿ. ಒಂದಲ್ಲ ಒಂದಿನ ಎಲ್ಲರೂ ಸಿಗೋಣ, ಆಯಿತಾ? ಹೊಟ್ಟೆ ತುಂಬ ಊಟ ಮಾಡಿ, ಯಾವಾಗಲೂ ಖುಷಿ ಖುಷಿಯಾಗಿರಿ, ಮುಂದೆ ಜೀವನ ದೊಡ್ಡದಾಗಿರುತ್ತೆ. ಟಾಟಾ, ಬಾಯ್ ಬಾಯ್.